ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ಮಾನ್ಯ ಗೋಕಾಕದ ಪೌರಾಯುಕ್ತರಿಗೆ ಒಂದು ಮನವಿಯನ್ನ ಸಲ್ಲಿಕೆ ಮಾಡಿದ್ವು. ಮನವಿ ಉದ್ದೇಶ ಏನಪ್ಪಾ ಅಂತಂದ್ರ, ಕಳೆದ ಒಂದು ಇವತ್ತಿನ ದಿನಾಂಕದಂದು ಒಂದು ವರ್ಷ ಆಯ್ತು, ಕನ್ನಡ ಪರ ನಾಮಫಲಕ ಹೋರಾಟ ನಡೆದು ಒಂದು ವರ್ಷ ಆಯ್ತು. ತ- ಈ ತದನಂತರ ಗೋಕಾಕ್ ನಗರದಲ್ಲಿ ಹಲವಾರು ಆ, ನೂರರಷ್ಟು ತು- ನೂರಕ್ಕೆ ಎಂಬತ್ತರಷ್ಟು ಕೂಡ ಇವತ್ತ ಕನ್ನಡ ನಾಮಫಲಕಗಳು ತೆರವಾಗಿ, ಕನ್ನಡ ಇಂಗ್ಲಿಷ್ ನಾಮಫಲಕ ತೆರವಾಗಿ ಕನ್ನಡ ಪರ ನಾಮಫಲಕಗಳು ಇದಾವ. ಹೀಗಾಗಿ ಇವತ್ತು ನಾವು ಕ- ಕಮಿಷನರ್ ಸಾಹೇಬರಿಗೆ ಏನು ವಿಚಾರವನ್ನು ತಿಳಿಸಿದ್ವಪ್ಪ ಅಂತಂತಂದ್ರ, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಇನ್ನೂ ಅಷ್ಟು ಇಪ್ಪತ್ತರಷ್ಟು ಹಣ ಜನ ಇಲ್ಲಿ ಅಂಗಡಿ ಮುಕ್ಕಟ್ಟಗಾರರು ಹಾಕಿಲ್ಲ. ನಾವು ಅವ್ರಿಗೇನು ನಮ್ಮ ಸಂಘಟನೆ ವತಿಯಿಂದ ವಿನಂತಿ ಏನಪ್ಪಾ ಅಂತಂತಂದ್ರ, ಜನವರಿ ಏನು ಮುಂದೆ ಬರುವ ದಿನಾಂಕ ಜನವರಿ ಐದನೇ ತಾರೀಕು ಒಂದು ಗಡುವನ್ನು ನೀಡ್ತಾ ಇದೀವಿ. ಗಡುವಿನ ಉದ್ದೇಶ ಏನಪ್ಪಾ ಅಂತಂತಂದ್ರ, ಎಲ್ಲರೂ ಕನ್ನ ಅಂಗಡಿ ಮುಕ್ಕಟ್ಟಗಾರರು ಕನ್ನಡ ಪರವನ್ನ ಕಡೆಗಣಿಸ್ಬೇಡ್ರಿ, ಆಂಗ್ಲ ಭಾಷೆಗೆ ಆದ್ಯತೆ ನೀಡಬೇಡ್ರಿ, ಕನ್ನಡಕ್ಕೆ ಆದ್ಯತೆ ಮೊದಲು ಆದ್ಯತೆ ನೀಡ್ರಿ. ಪ್ರತಿಯೊಬ್ಬರು ಕೂಡ ಅಂಗಡಿ ಮುಕ್ಕಟ್ಟಗಾರರ ಕನ್ನಡವನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಪ್ರತಿಯೊಬ್ಬರು ಅಂಗಡಿ ಮುಕ್ಕಟ್ಟಗಾರರ ಕನ್ನಡವನ್ನು ಬಳಸ್ಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ವಿನಂತಿ ಐತಿ. ಒಂದು ವೇಳೆ ಅವರು ಮು- ಮುಂಬರುವ ಐದನೇ ತಾರೀಕಿದಂದು ಅವ್ರು ಏನಾರ ಬೋರ್ಡ್ ಬೋರ್ಡ್ಗಳನ್ನ ಹಾಕದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಲಾಗುವಂತಂದು ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ.
ಇವತ್ತಿನ ದಿವಸ ಗೋಕಾಕ್ ನಗರದಲ್ಲಿ ಏನು ಸರ್ಕಾರ ಆದೇಶದಂತೆ ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕಂತ ಕಡ್ಡಾಯಗೊಳಿಸಿತ್ತು. ಇನ್ನ ಇಪ್ಪತ್ತು ಪರ್ಸೆಂಟ್ ಇಂಗ್ಲೀಷ್, ಹಿಂದಿ ಇನ್ನ ಬೋರ್ಡ್ಗಳು ತೆರವುಗೊಂಡಿಲ್ಲ. ಆದ ಕಾರಣ ಇವತ್ತ ನಗರಸಭೆದವರಿಗೆ ಮನವಿ ಮುಖಾಂತರ ಜನವರಿ ಐದನೇ ತಾರೀಕ ಅಲ್ಲಿ ಮಟ್ಟ ನಾವು ಗಡುವು ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಆಗಿ ಜನವರಿ ಐದನೇ ತಾರೀಕು ಅನ್ಗಡದ ಇವರೆಲ್ಲ ಬೋರ್ಡ್ ಅನ್ನು ತೆರವುಗೊಳಿಸಿ ಕನ್ನಡ ಕಡ್ಡಾಯ ಮಾಡ್ಲಿಲ್ಲ ಅಂತಂದ್ರ ಜನವರಿ ಆರರಂದು ನಾವು ಉಗ್ರ ಹೋರಾಟ ಮಾಡ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೇಳ್ತಾ ಇದೀವಿ.